ಇಡೀ ಮಂತ್ರಾಲಯವನ್ನು ಮತ್ತು ಬೃಂದಾವನವನ್ನು ಬೆಂಗಳೂರಿನ ಶಾಲಿನಿ ಮೈದಾನದಲ್ಲಿ ಇದೇ ಜನವರಿ ಐದನೇ ಭಾನುವಾರದಂದು ಭಕ್ತರ ದರ್ಶನಕ್ಕೆಂದು ಬೃಹತ್ ಮಂತ್ರಾಲಯದ ದೇಗುಲವನ್ನೇ ಮರುಸೃಷ್ಟಿ ಮಾಡಲಾಗುತ್ತಿದೆ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲಸಿಹ.
ಈ ರಾಯರ ಉತ್ಸವದಲ್ಲಿ ಹಾಡು ಆಡಂಬರಗಳೊಂದಿಗೆ ರಾಯರನ್ನು ಆರಾಧಿಸಲು, ಅವರ ಪವಾಡಗಳನ್ನು, ಹಿರಿಮೆಗಳನ್ನು ಮತ್ತೆ ಕಣ್ತುಂಬಿಸಿಕೊಳ್ಳಲು ಬನ್ನಿ, ಭಾಗವಹಿಸಿ. ಸುಬುಧೇಂದ್ರ ತೀರ್ಥರೇ ಹರಸಿ ಮಂತ್ರಾಲಯದಿಂದ ತಂದ ಮಂತ್ರಾಕ್ಷತೆ, ಮಂತ್ರಾಲಯದಿಂದಲೇ ತಂದ ಪರಿಮಳ ಪ್ರಸಾದಗಳನ್ನು ನೀಡಲಾಗುತ್ತದೆ. ಬಂದ ಭಕ್ತರೆಲ್ಲ ರಾಯರ ದರ್ಶನ ಮತ್ತು ಪ್ರಸಾದಗಳನ್ನು ಪಡೆದು ಭಾಗ್ಯವಂತರಾಗಿ. ಈ ಕಾರ್ಯಕ್ರಮದ ವಿಶೇಷತೆ ಎಂದರೆ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಶ್ರೀ ಗುರು ರಾಘವೇಂದ್ರ ಉತ್ಸವದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಭಕ್ತಾದಿಗಳು ಪಾಲ್ಗೊಳ್ಳ.